ತಿಷ್ಠಂತಿ ಭುವನಾನಿ ಚತುರ್ದಶ.
ಮಾನ್ಯ ಶಾಸಕರು ನೆರವೇರಿಸ್ತಾ ಇದ್ದಾರೆ. ಗೋಗ್ರಾಸ ಈ ಒಂದು ಸಂದರ್ಭದಲ್ಲಿ ಒಂದು ಮಂತ್ರ ಪಠಣೆಯನ್ನು ಸಹ ಮಾಡಲಾಗುತ್ತೆ. ದಯಮಾಡಿ.
ಸೌರಣಿ ಸರ್ವ.
ಈ ಕಾಲುಬಾಯಿ ಜ್ವರ ಎಂಬುದು ಒಂದ್ ರೀತಿ ಈ ದನಗಳಿಗೆ ನಮ್ಗೆ ಏನಾದ್ರೂ ಕುರಿ ದನಗಳಿಗೆ ಬಂತು ನಿಜ ಕೂಡ ಆ ದನಗಳು ಬಹಳಷ್ಟು ಬೇಗ ಇವತ್ತು ಆ ಬಡವಾಗ್ತವೆ. ಅವು ಅದರಲ್ಲಿ ಇರ್ತಕ್ಕಂತ ಒಂದು ಏನು ಆ ಶಕ್ತಿ ಕುಂದುತ್ತದೆ, ಅವಾಗ ಮರಣ ಮರಣ ಆಗ್ತಕ್ಕಂತ ಸನ್ನಿವೇಶ ಸೃಷ್ಟಿ ಆಗ್ತದೆ. ಅವಕ್ಕೆ ಸಂಪೂರ್ಣವಾಗಿ ಇಡೀ ಈ ಕಾಲುಬಾಯಿ ಜ್ವರವನ್ನ ದೇಶದಿಂದಲೇ ತೆಗಿಬೇಕು ಎಂಬ ಒಂದು ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಈ ಎಲ್ಲ ನಮ್ಮ ಒಕ್ಕೂಟಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾಲುಬಾಯಿ ಜ್ವರಕ್ಕೆ ವಿಶೇಷವಾದಂತಹ ಒಂದು ಶಕ್ತಿ, ವಿಶೇಷವಾದಂತಹ ಆಸಕ್ತಿಯನ್ನು ಕೊಟ್ಟು, ಅನುದಾನವನ್ನು ಕೊಟ್ಟು ಅದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಕ್ಕಂತ ನಿಟ್ಟಲ್ಲಿ ಇವತ್ತು ನಮ್ಮ ಸರ್ಕಾರಗಳು, ಇಲಾಖೆಗಳು ಇವತ್ತು ಹೊರಟಿದ್ದಾವೆ. ಅದರಲ್ಲೂ ಕೂಡ ನಮ್ಮ ಶಿರಾ ತಾಲೂಕಿನ ಅಧಿಕಾರಿಗಳು ಇವತ್ತು ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳ ತಂಡ ಸುಮಾರು ಏಳನೇ ಸುತ್ತಿನ ಈ ಒಂದು ಲಸಿಕಾ ಕಾರ್ಯಕ್ರಮದ ಒಂದು ಪ್ರಾರಂಭವನ್ನು ಇವತ್ತು ತಾಲೂಕಿನಲ್ಲಿ ಮಾಡಿದೆ. ಅವರ ಯಾವ ರೀತಿ ಇವತ್ತೊಂದು ಸರ್ವಿಸ್ ಇದೆ ಅಂದ್ರೆ ಇಡೀ ಜಿಲ್ಲೆನಲ್ಲಿ ಯಾವ ತಾಲೂಕು ಕೂಡ ಬಹುಬೇಗ ಈ ಲಸಿಕಾ ಕಾರ್ಯಕ್ರಮವನ್ನು ಇಷ್ಟು ಬೇಗ ಹಮ್ಮಿಕೊಂಡಿಲ್ಲ. ಅದ್ರ ಜೊತೆ ಸಮರೋಪಾದಿನಲ್ಲಿ ಇವತ್ತು ಎಲ್ಲ ಜನಗಳಿಗೂ ಕೂಡ ಆ ಚಿಕಿತ್ಸೆ ಸಿಗ್ತಕ್ಕಂತ ನಿಟ್ಟಲ್ಲಿ ಇವತ್ತು ಅವರ ಒಂದು ವೈದ್ಯಾಧಿಕಾರಿಗಳ ತಂಡ ಇವತ್ತು ಕೆಲಸ ಮಾಡ್ತಾ ಇದೆ. ಇದರ ನಿಟ್ಟಿನಲ್ಲಿ ನಮ್ಮ ರೈತರು ತಾವು ಗಮನ ಹರಿಸ್ಬೇಕಾಗ್ತೈತೆ. ನಮ್ಮ ರೈತರು ನಿಮ್ಮ ಎಲ್ಲ ರಾಸುಗಳಿಗೆ ಈ ಲಸಿಕೆಗಳನ್ನ ಹಾಕ್ಸ ಅಂತ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ತಯಾರಾಗ್ಬೇಕು. ನಮ್ಮ ಹಸು ಇವತ್ತೆಲ್ಲ ಅಲ್ಲಿ ಹೊಲ್ದಾಗಿದೆ, ನಮ್ಮ ತೋಟದ ಮನೆಗಿದೆ, ಇವತ್ತು ಹಾಕ್ಸಿರಾಯ್ತು ಬಿಟ್ರಾಯ್ತು ಅಂತ ನೀವೇನಾದ್ರೂ ಕೂಡ ಒಬ್ರು ಏನಾದ್ರೂ ನೆಗ್ಲೆಕ್ಟ್ ಮಾಡಿದ್ದೀರಾ ಅಂದ್ರೆ ಆ ಹಸುವಿನಿಂದ ಮತ್ತೆ ನೂರಾರು ಹಸುಗಳಿಗೆ ಹೋಗ್ತಕ್ಕಂತ ಈ ಕಾಯಿಲೆ ಇರೋದ್ರಿಂದ ಈಗಾಗ್ಲೇ ಆ ಕಾಯಿಲೆನೂ ಕೂಡ ನಮ್ಮಲ್ಲಿ ಬೇಸಿಗೆಯಲ್ಲಿ ಈ ಕಾಯಿಲೆ ಬಹಳಷ್ಟು ಉಲ್ಬಣ ಆಗುತ್ತೆ. ಅದು ನೀರಿನಿಂದ ಬರುತ್ತೆ, ಗಾಳಿಯಿಂದ ಬರುತ್ತೆ, ಹುಲ್ಲಿನಿಂದ, ಹುಲ್ಲು ತಿಂಬ ಹುಲ್ಲಿಂದ ಬರುತ್ತೆ. ಇವು ತಾವು ಎಲ್ಲೆಲ್ಲಿ ಆ ಜ್ವರದ ಸೋಂಕಿತ ಇರ್ತಕ್ಕಂಥ ರಾಸು ಎಲ್ಲೆಲ್ಲಿ ಓಡಾಡುತ್ತ ಅಲ್ಲಿ ಇನ್ನೊಂದು ಒಳ್ಳೆ ರಾಸು ಹೋದಂತ ಸಂದರ್ಭದಲ್ಲಿ ಆ ರಾಸುಗಳಿಗೂ ಸಿಗ ಅಂತ ಒಂದು ಉದಾಹರಣೆ ಇರೋದ್ರಿಂದ ನೀವೆಲ್ಲರೂ ಕೂಡ ನಿಮ್ಮ ರಾಸುಗಳಿಗೆ ಪ್ರತಿಯೊಬ್ಬರು ಕೂಡ ಇದೊಂದು ಜವಾಬ್ದಾರಿಯುತವಾಗಿ ನೀವೆಲ್ಲರೂ ಆ ರಾಸುಗಳಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕು. ಈ ಒಂದು ಕಾರ್ಯಕ್ರಮ ಅವ್ರ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ಹಿಂದೆ ಈ ಒಂದು ಪಶುಪಾಲನಾ ಇಲಾಖಾ ಸಚಿವರಾಗಿ ಹಲವಾರು ಕಾರ್ಯಕ್ರಮಗಳನ್ನ, ದಿಟ್ಟ ಕಾರ್ಯಕ್ರಮಗಳನ್ನ ಅದರಲ್ಲೂ ಹೆಚ್ಚಾಗಿ ಈ ತಾಲೂಕಿಗೆ ತಂದಿರ್ತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ.
ಯಾಕೆಂದ್ರೆ ಈಗಾಗ್ಲೇ ನಾನು ನಮ್ಮ ಒಂದು ಲ್ಯಾಬ್ ಅನ್ನ ಕೂಡ ನಾನು ಹೇಳಿದೆ, ಇಡೀ ಜಿಲ್ಲೆಯಲ್ಲೇ ಕೂಡ ಲ್ಯಾಬ್ ಇರ್ತಕ್ಕಂಥದ್ದು ನಮ್ಮ ಶಿರಾ ತಾಲೂಕಿನಲ್ಲಿ. ಏನಾದ್ರೂ ಕೂಡ ನಮ್ಮಲ್ಲಿ ಈ ಥೈಲೇರಿಯಾ ಮತ್ತೆ ಹಲವಾರು ಕಾಯಿಲೆಗಳಿಗೆ ತುರ್ತು ಚಿಕಿತ್ಸೆ ಬೇಕಂದ್ರೆ ನಮ್ಗೆ ಲ್ಯಾಬ್ ನ ರಿಪೋರ್ಟ್ ಬಹಳ ಅನಿವಾರ್ಯ. ನಾವೆಲ್ಲರೂ ಕೂಡ ಒಕ್ಕೂಟದವರು, ನಮ್ಮ ಸಂಘ ಸಂಸ್ಥೆರು, ನಾವು ಏನಾದ್ರೂ ಕೂಡ ಥೈಲೇರಿಯಾ ಆದ ತಕ್ಷಣ ಆ ರಿಪೋರ್ಟ್ ನ ನಾವು ತುಮಕೂರಿಗೆ ಕಳಿಸಿ ಆ ಲ್ಯಾಬ್ ಟೆಸ್ಟ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ನಂತರ ಚಿಕಿತ್ಸೆಯನ್ನ ಮಾಡ್ಬೇಕಾಗಿತ್ತು. ಈಗ ಏನಾಗಿಲ್ಲ, ಈಗ ಒಂದು ನಾಲ್ಕು ಐದು ತಾಲೂಕು ಐದು ತಾಲೂಕು ರಿಪೋರ್ಟ್ ಕೂಡ ನಮ್ಮ ಶಿರಾ ತಾಲೂಕಿಗೆ ಬರ್ತಕ್ಕಂತ ಹೆಮ್ಮೆ ಇವತ್ತು ನಮ್ಗೆಲ್ರಿಗೂ ಕೂಡ ಲಭಿಸಿದೆ. ಐದು ತಾಲೂಕಿನ ಜನರು ಕೂಡ ಇಲ್ಲಿಗೆ ಯಾವ್ದಾದ್ರು ಕೂಡ ಅದನ್ನ ಒಂದು ಟ್ರೀಟ್ಮೆಂಟ್ ಬರ್ತಾರೆ, ಆ ಲ್ಯಾಬ್ ರಿಪೋರ್ಟಿಗೆ ಬರ್ತಾರೆ. ಆ ಬಂದಂತದ್ದು ಕೂಡ ನಮ್ಗೆ ಒಂದು ರೀತಿ ನಿಜ ಕೂಡ ತುರ್ತು ಚಿಕಿತ್ಸೆ ಇದೆ ಇದಕ್ಕೆ. ಮತ್ತು ಹಲವಾರು ಇವತ್ತು ನಮ್ಮ ರಾಸುಗಳ ಇವತ್ತು ಜೀವ ಉಳುವಿಕೆಗೆ ಇವತ್ತು ಕಾರಣ ಆಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಅವರ ಒಂದು ಅವಧಿನಲ್ಲಿ ಸುಮಾರು ಆ ಪಶುಭಾಗ್ಯ ಯೋಜನೆಯಲ್ಲಿ ಒಂದು ಸ್ಕೀಮ್ ತಂದು ಹಲವಾರು ನಮ್ಮ ರೈತರಿಗೆ, ಅದರಲ್ಲೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನ ಅವರ ಅವಧಿನಲ್ಲಿ ಕೊಟ್ಟರು. ಯಾಕಂದ್ರೆ ನಮ್ಮ ತಾಲೂಕಿನಲ್ಲೇ ಕೂಡ ನಾನು ಸುಮಾರು ಮುನ್ನೂರ ಐವತ್ತು ಫಲಾನುಭವಿಗಳಿಗೆ ಆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ರಾಸುಗಳನ್ನ ಕೊಡಿಸ್ತಕ್ಕಂಥದ್ದು ಸುಮಾರು ಎಷ್ಟು ಅಲ್ಲಿಗೆ ಅರವತ್ತರವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿನ ಆ ಒಂದು ಎಸ್ ಸಿ ಎಸ್ ಟಿಗಳಿಗೆ ಉಚಿತವಾಗಿ ಕೊಡ್ತಕ್ಕಂಥ ಒಂದು ಆ ಪಶುಭಾಗ್ಯ ಯೋಜನೆಯನ್ನ ಜಾರಿಗೆ ತಂದು ಆ ಮುಖಾಂತರ ಬಹಳಷ್ಟು ಆ ಸಮುದಾಯದವರು ಇವತ್ತು ಕೂಡ ನಮ್ಮಲ್ಲಿ ಹಾಲಾಕೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದು ಅವಾಗಿಂದಲೇ. ಆ ಸಮುದಾಯದವರು ಈ ಹಾಲಿನ ಉತ್ಪಾದನೆಯಲ್ಲಿ ಇವತ್ತು ಬಹಳ ಹಿಂದುಳಿತಕ್ಕಂಥ ಸನ್ನಿವೇಶದಲ್ಲಿ ಅವ್ರಿಗೆ ಶಕ್ತಿಯನ್ನು ಕೊಡ್ಬೇಕು, ಅವರು ಕೂಡ ಈ ಒಂದು ಹೈನೋದ್ಯಮದಲ್ಲಿ ತೊಡಗಿಸ್ಬೇಕು ಎಂಬ ಎಂಬ ಒಂದು ದಿಟ್ಟ ದೂರ ಕಲ್ಪನೆಯನ್ನ ಮಾನ್ಯ ಶಾಸಕರು ಇವತ್ತು ಅವ್ರು ಹೊಂದಿ ಆ ಒಂದು ಶಕ್ತಿಯನ್ನ ಇವತ್ತು ಅವರು ತಾಲೂಕಿಗೆ ತುಂಬಿದ್ರು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.